ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಜೀವನ ಒಂದು ಜಟಕಾ ಬಂಡಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ವೀಕ್ಷಕರೇ, ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತೇಳಿದರೆ, ಯಾವುದು ಹಣೆ ಬರಹ ಅಂದರೆ ಈ ಒಂದು ಮಾತನ್ನು ಶ್ರೀ ಭಗವಾನ್ ಕೃಷ್ಣರು ಹೇಳುತ್ತಾರೆ. ಏನಂತ ಹೇಳ್ತಾರೆ? ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗೋದು ಅಂತ ಸೋಮಾರಿ ಆಗಬಾರ್ದು, ಕಾಯಕ ಮಾಡಲೇಬೇಕು. ಹಣೆಯಲ್ಲಿ ಏನು ಬರೆದಿದೆ ಅಂತ ಗೊತ್ತಾಗೋದು ಪ್ರಯತ್ನ ಮಾಡಿದ ನಂತರವೇ ಹೊರತು ಪ್ರಯತ್ನ ಮಾಡುವ ಮುಂಚೆ ಅಲ್ಲ ಅಂಥೇಳಿ ಶ್ರೀ ಭಗವಾನ್ ಕೃಷ್ಣರು ಈ ಮಾತನ್ನು ಹೇಳ್ತಾರೆ ಫ್ರೆಂಡ್ಸ್. ಅಂದರೆ ನಮ್ಮ ಹಣೆಯಲ್ಲಿ ಏನು ಬರೆದಿದ್ದೀನೋ ಅದೇ ಆಗೋದು ಅಂಥೇಳಿ ನಾವು ವ್ಯಕ್ತಿಗಳು ಅಥವಾ ಮನುಷ್ಯರು ಏನು ಮಾಡ್ತೀವಪ್ಪ ಅಂತೇಳಿದ್ರೆ ಸೋಮಾರಿತನವನ್ನು ಮಾಡ್ತೀವಿ. ಏನಂತೇಳಿದರೆ, ನಮ್ಮ ಮನೇಲಿ ಏನು ಬರೆದಿದೆಯೋ ಅದೇ ಆಗೋದು ಅದೇ ಆಗೋದು ಅಂಥೇಳಿ ನಾವು ಇನ್ನಷ್ಟು ಸೋಮಾರಿಗಳಾಗ್ತೀವಿ ಹೊರತು ಆ ಒಂದು ವಿಷಯವನ್ನು ತಲೆಯಿಂದ ತೆಗೆದು ಹಾಕಿ ನಾವು ಆ ಕೆಲಸವನ್ನು ನಾವು ಮಾಡಬೇಕು, ನಾವು ಪ್ರಯತ್ನ ಪಡಬೇಕು. ಆ ಪ್ರಯತ್ನ ಮಾಡಿದರೆ ಅದು ನಮಗೆ ಸಿಗ್ಬೋದು, ಅದರಿಂದ ನಮಗೆ ಪ್ರತಿಫಲ ಸಿಗ್ಬೋದು ಅಂಥೇಳಿ ನಾವು ಕಿಂಚಿತ್ತೂ ಕೂಡ ಪ್ರಯತ್ನವನ್ನು ಪಡದೆ, ನನ್ನ ಹಣೇಲಿ ಬರದೆ ನನ್ನ ಹಣೇಲಿ ಇದೇ ರೀತಿ ಇರ್ಬೋದು, ಅದಕ್ಕೋಸ್ಕರ ನನಗೆ ಇದೇ ರೀತಿ ಆಗ್ತಾಯಿದೆ, ಹೋಗಲಿ ಬಿಡಪ್ಪ, ನನ್ನ ಹಣೆ ಬರಹದಲ್ಲಿ ಇದ್ದಂಗೆ ಆಗುತ್ತೆ ಅಂಥೇಳಿ ನಾವು ಏನು ಮಾಡಿಬಿಡ್ತೀವಿ ಫ್ರೆಂಡ್ಸ್, ಪ್ರಯತ್ನವನ್ನು ಪಡಲಿಕ್ಕೆ ಹೋಗೋದಿಲ್ಲ. ಈಗ ಉದಾಹರಣೆ ಕೊಡ್ಬೇಕು ಅಂತೇಳಿದರೆ, ಯಾವುದೋ ಒಂದು ನಾನು IAS ಅಧಿಕಾರಿ ಆಗಬೇಕು, KAS ಅಧಿಕಾರಿ ಆಗಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ ಅಂದಾಗ, ಆ IAS ಅಧಿಕಾರಿ ಆಗಲಿಕ್ಕೆ ಏನೆಲ್ಲ ಸಿದ್ಧತೆಗಳು ಬೇಕಾಗುತ್ತೆ ಆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಅದೇ ರೀತಿಯಾಗಿ ಅದೇ ಮೆಥಡಲ್ಲಿ ನಾನು ಓದ್ತಾ ಹೋದರೆ ನಾ ಖಂಡಿತ ಒಂದಲ್ಲ ಒಂದಿನ IAS ಅಧಿಕಾರಿ ಆಗೇ ಆಗ್ತೀನಿ. ಅದನ್ನು ಬಿಟ್ಟು ಇಲ್ಲಪ್ಪ, ನಾನು ನನ್ನ ಹಣೆ ಬರಹದಲ್ಲಿ ನಾ IAS ಆಗೋ ಹಣೆ ಬರಹನೇ ನನಗಿಲ್ಲ, ಆ ಅದೃಷ್ಟ ನನಗಿಲ್ಲ ಅಂಥೇಳಿ ಹಣೆ ಬರಹವನ್ನೇ ನಂಬ್ಕೊಂಡು ಕೂತಾಗ ನಾವು IAS ಅಧಿಕಾರಿ ಆಗ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದೇ ಹಣೆ ಬರಹ ಈ ರೀತಿ ಇದ್ದರೂ ಕೂಡ ನಾವೇನು ಮಾಡ್ಬೋದು, ನಾವು ಪ್ರಯತ್ನವನ್ನು ಪಟ್ಟಾಗ ಆ ಅಧಿಕಾರಿ ಆಗೇ ಆಗ್ತೀವಿ ನಾವು. ಅದೇ ರೀತಿ ಏನು ಮಾಡಬೇಕಪ್ಪ ಅಂತೇಳಿದ್ರೆ, ನಮ್ಮ ಹಣೆ ಬರಹವನ್ನು ನಾವು ನಂಬ್ಕೊಂಡು ಕೂಡ್ದೇ ನಾವು ಪ್ರಯತ್ನ ಪಟ್ಟಾಗ ಮಾತ್ರ ಆ ಒಂದು ನಾವು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಯತ್ನ ಪಡ್ದೇ ನಮಗೆಲ್ಲ ಸಿಗಬೇಕಪ್ಪ, ಎಲ್ಲ ಭೋಜನ ನಮಗೆಲ್ಲ ಸಿದ್ಧತೆ ಬಂದು ನಮ್ಮ ಮುಂದೆಯೇ ಸಿಗಬೇಕಪ್ಪ ಅಂತೇಳಿದರೆ ಅದು ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ್. ಪ್ರಯತ್ನ ಪಟ್ಟಾಗ ಮಾತ್ರ ನಮಗೆ ಫಲ ಸಿಗುತ್ತೆ ಹೊರತಾಗಿ ಪ್ರಯತ್ನ ಪಡ್ದೇ ನಮಗೆ ಫಲ ಸಿಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೇ ರೀತಿ ಯಾವುದೇ ಒಂದು ವಿಷಯದಲ್ಲಿರ್ಬೋದು, ಯಾವುದೇ ಒಂದು ರಂಗದಲ್ಲಿರ್ಬೋದು, ಆಟ ಇರ್ಬೋದು, ಓಟ ಇರ್ಬೋದು, ಊಟ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾವು ಏನು ಮಾಡಬೇಕಪ್ಪ ಅಂತ ಈಗ ಊಟ ಇವನ್ ಹೇಳ್ಬೇಕಂದ್ರೆ ಊಟ ಕೂಡ ನಮ್ಗೆ ಯಾವಾಗೂ ಸಿಗೋದಿಲ್ಲ ಫ್ರೆಂಡ್ಸ್, ಹೌದಲ್ವಾ? ಊಟ ಮಾಡಬೇಕಪ್ಪ ಅಂತೇಳಿದರೆ ನಾವು ಮೊದಲನೇದಾಗಿ ಊಟಕ್ಕೆ ಏನು ಬೇಕೋ ಅದನ್ನೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡು, ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಏನು ಅದಕ್ಕೆ ಏನೇನು ಬೇಕು ಏನೇನಿಲ್ಲ ಸಿದ್ಧತೆ ಮಾಡಿಕೊಂಡು ಆ ಊಟವನ್ನು ತಯಾರು ಮಾಡಿದಾಗ ನಾವು ಆ ಊಟವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಆ ಒಂದು ಊಟವನ್ನು ಕೂಡ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಇದೇ ರೀತಿ ಬೇರೆ ಬೇರೆ ಉದಾಹರಣೆ ಕೊಡ್ತಾ ಹೋದರೆ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ ನಮಗೆ. ಆದರೆ ನಾವೊಂದು ಏನು ಹೇಳ್ತೀನಪ್ಪ ಅಂತೇಳಿದರೆ, ಯಾವುದೇ ಒಂದು ಕೆಲಸ ಆಗಲಿ, ಏನೇ ಒಂದು ಆಗಬೇಕಪ್ಪ ಅಂತೇಳಿದರೆ ನಮಗೇನಿರ್ಬೇಕು, ಮೊದಲನೇದಾಗಿ ಪ್ರಯತ್ನ ಅನ್ನೋದು ಮುಖ್ಯವಾಗಿ ಬೇಕಾಗುತ್ತೆ. ನಾವು ಪ್ರಯತ್ನ ಪಟ್ಟಾಗ ಮಾತ್ರ ನಾವು ಅಂದ್ಕೊಂಡಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾ ಏನೋ ಒಂದು ಗುರಿ ಮುಟ್ಟಬೇಕಪ್ಪ ಅಂಥೇಳಿ ನಾನು ಅಂದ್ಕೊಂಡು ಆ ಪ್ರಯತ್ನ ಗುರಿ ಮುಟ್ಟಲಿಕ್ಕೆ ಏನೇನು ಬೇಕು, ಏನೇನು ಸಿದ್ಧತೆಗಳನ್ನು ನಾನು ಮಾಡ್ಕೋಬೇಕು ಅಂಥೇಳಿ ಒಂದು ಲಿಸ್ಟನ್ನು ರೆಡಿ ಮಾಡಿಕೊಂಡು ಅದೇ ಪ್ರಕಾರ ನಾವು ಪ್ರಯತ್ನವನ್ನು ಪಟ್ಕೊಳ್ತಾ ಹೋದರೆ ನಾವು ಮುಂದೆ ಒಂದಲ್ಲ ಒಂದು ದಿನವನ್ನು ನಾವು ಒಂದಲ್ಲ ಒಂದು ದಿನ ನಾವೇನು ಮಾಡ್ಬೋದು, ಆ ಪ್ರಯತ್ನ ಪಟ್ಟಿದ್ದಕ್ಕೂ ನಾವು ಆ ಫಲವನ್ನು ನಾವು ಸಿದ್ಧಿ ಮಾಡ್ಕೋತೀವಿ ಅಂಥೇಳಿ ಹೇಳ್ಬೋದು. ಪ್ರಯತ್ನದಿಂದ ಎಲ್ಲವೂ ಸಾಧ್ಯ ಆಗುತ್ತೆ. ಪ್ರಯತ್ನ ಪಡ್ದೇ ನಾವು ನಮಗೆಲ್ಲ ಸಿಗಬೇಕಪ್ಪ ಅಂತೇಳಿದರೆ ಅದು ಕನಸಿನ ಮಾತು ಅಂತಲೇ ಹೇಳ್ಬೋದು. ಪ್ರಯತ್ನ ಪಟ್ಟಾಗ ಮಾತ್ರ ನಮಗೆ ಎಲ್ಲದು ಸಿಗುತ್ತೆ. ಶ್ರೀ ಕೃಷ್ಣ ಕೂಡ ಆದರೆ ಅದೇ ಮಾತನ್ನು ಹೇಳಿದ್ದಾರೆ. ಸೋಮಾರಿ ನಾವು ಇನ್ನೂ ಸೋಮಾರಿ ಆಗ್ತೀವಿ ಹೊರತು ನಾವು ಬುದ್ಧಿವಂತರಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಣೆಬರ ಹಣೆಬರ ಅಂದ್ಕೊಂಡು ಕೂತ್ಬಿಟ್ರೆ ನಮ್ಮ ಹಣೆಬರಹವನ್ನು ಚೇಂಜ್ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿಯೇ ಇದೆ. ಅಂದರೆ ನಾವು ಪ್ರಯತ್ನ ಪಟ್ಟು ನಮ್ಮ ಹಣೆಬರಹವನ್ನು ನಾವು ಬದಲಾಯಿಸಿಕೊಳ್ಬೋದು. ಪ್ರಯತ್ನಂ ಸರ್ವ ಸಿದ್ಧಿ ಸಾಧನಂ ಅಂತೇಳಿ ಹೇಳಿದ್ದಾರೆ. ಅಂದರೆ ನಾವು ಪ್ರಯತ್ನ ಪಟ್ಟಾಗ ಮಾತ್ರ ಇದನ್ನೆಲ್ಲ ನಾವು ಸಿದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಪ್ರಯತ್ನದಿಂದ ಎಲ್ಲವನ್ನು ನಾವು ಸಾಧಿಸ್ಕೋಬೋದು ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Bye friends.